ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮರಸೇಬು ತಿನ್ನೋಕೆ ಬಲು ರುಚಿ, ಅದೇ ಮರಸೇಬುವನ್ನ ಬಳಸಿ ಕೈಗಳನ್ನ ಬಿಳುಪಾಗಿಸಿಕೊಳ್ಳಬಹುದು. ಅದು ಹೇಗೆ ಅಂತೀರಾ, ನೋಡ್ಕೊಂಬನ್ನಿ.
ಕೈಗಳನ್ನ ಬಿಳುಪಾಗಿಸಲು ಮರಸೇಬು ಪ್ಯಾಕ್ ಬೇಕಾಗುವ ಸಾಮಗ್ರಿಗಳು: ಬಾಳೆಹಣ್ಣು 2 ಚೂರು, ಹಾಲು 2 ಟೇಬಲ್ ಚಮಚ, ಮರಸೇಬು 1/4 ಕಪ್, ಅಕ್ಕಿ ಹಿಟ್ಟು 2 ಟೇಬಲ್ ಚಮಚ, ಸೌತೆ ತುರಿ 2 ಟೇಬಲ್ ಚಮಚ, ಆಲ್ಮಂಡ್ ಆಯಿಲ್ 1 ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ 1/4 ಕಪ್ನಷ್ಟು ಮರಸೇಬು, 2 ಟೇಬಲ್ ಚಮಚ ಅಕ್ಕಿ ಹಿಟ್ಟು, 2 ಟೇಬಲ್ ಚಮಚ ಸೌತೆ ತುರಿ ಹಾಗೂ 1 ಟೇಬಲ್ ಚಮಚ ಆಲ್ಮಂಡ್ ಆಯಿಲ್ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ hand pack ಮಿಶ್ರಣ ರೆಡಿ. ಅದಾದ ಮೇಲೆ ಮತ್ತೊಂದು ಬೌಲ್ಗೆ 2 ಚೂರು ಬಾಳೆಹಣ್ಣು ಹಾಗೂ 2 ಟೇಬಲ್ ಚಮಚ ಹಾಲು ಹಾಕಿಕೊಂಡು ಚೆನ್ನಾಗಿ ಹಿಸುಕಿ scrub ರೆಡಿ ಮಾಡ್ಕೊಳ್ಳಿ. ರೆಡಿಯಾದ scrub ಹಾಗೂ pack ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ ಮೇಲೆ ನೀವು ನಿಮ್ಮ ಕೈಯನ್ನ ಶುದ್ಧವಾದ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಕೈಗಳನ್ನ ಡ್ರೈ ಮಾಡಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಬಾಳೆಹಣ್ಣು ಹಾಗೂ ಹಾಲಿನ scrub ಮಿಶ್ರಣವನ್ನ ನಿಧಾನವಾಗಿ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು scrub ಮಾಡಿ. ಬಾಳೆಹಣ್ಣು ಒಂದು natural ಕ್ಲೆನ್ಸರ್. ಇದರಲ್ಲಿರುವ ಪೊಟ್ಯಾಷಿಯಂ ಹಾಗೂ ವಿಟಮಿನ್ ಎ ಹಾಗೂ ವಿಟಮಿನ್ ಇ ಯ ಅಂಶಗಳು ನಿಮ್ಮ ತ್ವಚೆಯನ್ನ ಆರೋಗ್ಯಕರವಾಗಿ ಮಾಯಿಶ್ಚರೈಸ್ ಮಾಡಿ ನಿಮಗೆ ಇನ್ಸ್ಟೆಂಟ್ ಗ್ಲೋನೆಸ್ ಕೊಡುತ್ತೆ ಹಾಗೂ ನಿಮ್ಮ ಚರ್ಮದ ಕಪ್ಪು ಕಲೆಗಳನ್ನ ದೂರ ಮಾಡುತ್ತೆ. ಇನ್ನು ಹಾಲು ಒಂದು natural skin ಮಾಯಿಶ್ಚರೈಸರ್. ಇದರಲ್ಲಿರುವ ವಿಟಮಿನ್ ಬಿ ಹಾಗೂ ಆಂಟಿ ಆಕ್ಸಿಡೆಂಟ್ಸ್ ಮತ್ತು ಪ್ರೋಟೀನ್ ಹಾಗೂ ಕ್ಯಾಲ್ಸಿಯಂ ಮತ್ತು ಪೊಟ್ಯಾಷಿಯಂನ ಅಂಶ ನಿಮ್ಮ ಕೈಗಳನ್ನ ಡ್ಯಾಮೇಜ್ನಿಂದ ರಿಪೇರ್ ಮಾಡುತ್ತೆ. ಸುಕ್ಕುಗಳಿಗೆ, ಒರಟಾದ ಚರ್ಮಕ್ಕೆ ಹಾಲು ಒಂದು ಪರಿಣಾಮಕಾರಿ ಪರಿಹಾರ. ಒಂದ್ 5 ನಿಮಿಷ scrub ಮಾಡಿದ ನಂತರ ನೀವು ನಿಮ್ಮ ಕೈಗಳಿಗೆ ಸ್ವಲ್ಪ ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಕೈಗಳಲ್ಲಿ ರಕ್ತ ಸಂಚಾರ ಸರಾಗವಾಗಿ ನಿಮ್ಮ ಕೈಗಳು ಮತ್ತಷ್ಟು ಆಕರ್ಷಕವಾಗುತ್ತೆ. ಮಾತ್ರವಲ್ಲ, ಆ ನಂತರ ನೀವು ಹಾಕಿಕೊಳ್ಳುವ hand pack ನ ರಿಸಲ್ಟ್ ಮತ್ತಷ್ಟು ಹೆಚ್ಚಾಗಿ ನಿಮ್ಮ ಕೈಗಳು ಇನ್ನಷ್ಟು ಮೃದುವಾಗೋದಕ್ಕೆ ಕಾರಣವಾಗುತ್ತೆ. ಸ್ಟೀಮ್ನ ನಂತರ ಕೈಗಳನ್ನ ಮತ್ತೆ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳಿ. ಸ್ಟೀಮ್ನ ನಂತರ scrub ಮಾಡ್ಕೊಳ್ಳೋದ್ರಿಂದ ನೀವು ನಿಮ್ಮ ಕೈಗಳ deadskin ಅನ್ನ ನಿವಾರಿಸಿಕೊಳ್ಳಬಹುದು. ಇದರಿಂದ ಕೈಗಳು ಮತ್ತಷ್ಟು ನಯವಾದ ಮೃದುವಾದ ಅನುಭವ ನಿಮಗಾಗತ್ತೆ. ಆ ನಂತರ ನೀವು ನಿಮ್ಮ ಕೈಗಳನ್ನ ಸ್ವಚ್ಛವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ.
ಬಳಿಕ ನೀವು ಬ್ರಷ್ನಿಂದ ನಿಮ್ಮ ಕೈಗಳಿಗೆ ಮರಸೇಬು ಹಾಗೂ ಸೌತೆ ತುರಿ pack ಮಿಶ್ರಣವನ್ನ ನಿಧಾನವಾಗಿ ಹಚ್ಚಿಕೊಂಡು ಸ್ವಲ್ಪ ಹೊತ್ತು pack ಅನ್ನ ಒಣಗೋದಕ್ಕೆ ಬಿಡಿ. ಇನ್ನು ಹೆಸರು ಕಾಳಿನಲ್ಲಿ vitamin A, vitamin C, vitamin D, vitamin K ಹಾಗೂ ಯಥೇಚ್ಛವಾಗಿ ಪ್ರೋಟೀನ್ನ ಅಂಶವಿದೆ. ಮಾತ್ರವಲ್ಲ, ಖನಿಜಾಂಶಗಳಾದ ಮ್ಯಾಂಗನೀಸ್, ಕಾಪರ್, ಪೊಟ್ಯಾಷಿಯಂ ಹಾಗೂ ಜಿಂಕ್ನ ಅಂಶಗಳಿದ್ದು ಇದು ನಿಮ್ಮ ಚರ್ಮವನ್ನ ಹೆಚ್ಚಿನ ಎಲ್ಲ ಸಮಸ್ಯೆಗಳಿಂದಲೂ ಕಾಪಾಡಿ ಚರ್ಮದ ಆರೈಕೆ ಮಾಡುತ್ತೆ. ಇನ್ನು ಬಾಳೆ ಸಿಪ್ಪೆಯಲ್ಲಿ ಪೊಟ್ಯಾಷಿಯಂ ಇದ್ದು ಇದು ನಿಮ್ಮ ಕೈಗಳನ್ನ ಟ್ಯಾನ್ನಿಂದ ಕಾಪಾಡುತ್ತೆ. ಸಾಮಾನ್ಯವಾಗಿ ಕೈಗಳನ್ನ ಬಿಸಿಲಿಗೆ ಒಡ್ಡಿಕೊಳ್ಳೋದ್ರಿಂದ ಕೈಗಳು ಟ್ಯಾನ್ ಆಗೋದಲ್ಲದೆ ಡಿಹೈಡ್ರೇಷನ್ ನಿಂದ ಕೈಗಳಲ್ಲಿ ಬಿರುಕುಗಳುಂಟಾಗಿ ಚರ್ಮ ಒರಟಾಗುತ್ತೆ. hand pack ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಕೈಗಳನ್ನ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಬೆಳ್ಳಗಿನ ಸುಕೋಮಲ ಕೈಗಳು ನಿಮ್ಮದಾಗತ್ತೆ.
ಕಳೆಗುಂದಿದ ಕೂದಲಿಗೆ 1 ಕಪ್ನಷ್ಟು ತೆಂಗಿನಕಾಯಿ ಹಾಲಿಗೆ 2 ಟೇಬಲ್ ಚಮಚ ಅಲೋವೆರಾ ಜೆಲ್ ಸೇರಿಸಿ ಚೆನ್ನಾಗಿ ಕಲಸಿ pack ರೆಡಿ ಮಾಡಿಕೊಂಡು ನಿಮ್ಮ ಕೂದಲಿಗೆ ಹಚ್ಕೊಂಡು ಕೂದಲನ್ನ ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. 1 ಗಂಟೆಯ ಬಳಿಕ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡಿಕೊಂಡ್ರೆ ನಿಮ್ಮ ಕೂದಲು ಹೊಳಪು ಪಡೆದುಕೊಳ್ಳುತ್ತದೆ.
ನೋಡಿದ್ರಲ್ವಾ ಮರಸೇಬುವನ್ನ ಬಳಸಿ ಕೈಗಳ ಚಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.